ನಮಸ್ಕಾರ ವೀಕ್ಷಕರೇ, ರಾಡ್ ಡಿಬೇಟ್ಗೆ ಸ್ವಾಗತ. ನಾನು Radha Hiregoudar. ಬಹು ನಿರೀಕ್ಷಿತ ಸಚಿವ ಸಂಪುಟ ಸಭೆ ಮುಗಿದಿದೆ. ಇವತ್ತು ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಸಚಿವ ಸಂಪುಟ ಸಭೆಯಲ್ಲಿ ಯಾವ ರೀತಿಯಾದಂತಹ ತೀರ್ಮಾನ ಹೊರಬರುತ್ತೆ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ರು. ಸಚಿವ ಸಂಪುಟ ಸಭೆಯಲ್ಲಿ ಹಲವಾರು ಸಚಿವರುಗಳು ಈ ಜಾತಿ ಗಣತಿಗೆ ವಿರೋಧವನ್ನು ವ್ಯಕ್ತಪಡಿಸಿದ್ರು, ಏರು ಧ್ವನಿಯಲ್ಲಿ ವಿರೋಧಿಸಿದ್ರು. ಯಾವುದೇ ಕಾರಣಕ್ಕೂ ಜಾತಿ ಗಣತಿಯನ್ನು ಒಪ್ಪೋದಕ್ಕೆ ಸಾಧ್ಯ ಇಲ್ಲ ಅಂತ ಸಿದ್ದರಾಮಯ್ಯನವರ ವಿರುದ್ಧ ತಮ್ಮ ವಾದವನ್ನ ಮಂಡನೆ ಮಾಡಿದ್ರು. ಇದರಿಂದ ಕಕ್ಕಾಬಿಕ್ಕಿಯಾದಂತಹ ಸಿದ್ದರಾಮಯ್ಯನವರು ಮೌನಕ್ಕೆ ಜಾರಿದ್ರು, ಏನನ್ನೂ ಮಾತನಾಡಲಿಲ್ಲ. ವಿರೋಧಗಳ ಸುರಿಮಳೆ. ಅದರಲ್ಲೂ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರಂತೂ ಅವರ ತಂದೆಯಂತೆಯೇ ಇವತ್ತು ಭಾರಿ ದೊಡ್ಡ ದನಿಯಲ್ಲಿ ನಮ್ಮ ಜಾತಿ ಸಮುದಾಯದ ಸಂಖ್ಯೆ ಕಡಿಮೆ ಆಗಿದೆ, ನಾವು ಬಹಳಷ್ಟು ಸಂಖ್ಯೆಯಲ್ಲಿ ಇದ್ದೇವೆ, ಜನರಿಗೆ ತಪ್ಪು ಸಂದೇಶ ರವಾನೆ ಆಗ್ತಾ ಇದೆ, ನನ್ನ ಜಾತಿ ಸಮುದಾಯದ ಜನ ನಮ್ಮನ್ನ ಹಿಗ್ಗಾಮಗ್ಗ ಜಾಡಿಸ್ತಾ ಇದ್ದಾರೆ, ಜಾತಿ ಗಣತಿ ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಹಚ್ಚುವ ಕೆಲಸವನ್ನ ಮಾಡ್ತಾ ಇದೆ, ಯಾವುದೇ ಕಾರಣಕ್ಕೂ ನಾವು ಇದನ್ನ ಒಪ್ಪಿಕೊಳ್ಳಲ್ಲ ಅಂತ ಹೇಳ್ತಾರೆ. DCM dkshivakumar ಅವರು ಕೂಡ ಅದಕ್ಕೆ ದನಿಗೂಡಿಸ್ತಾರೆ. ಹೌದು, ನಮ್ಮ ಸಮುದಾಯದ ಜನ ಈಗ ರೊಚ್ಚಿಗೆದ್ದಿದ್ದಾರೆ, ಇವತ್ತಿನ cabinetmeeting ಅಲ್ಲಿ ಏನಾಗುತ್ತೆ ಅಂತ ಹೊರಗಡೆ ಕಾಯ್ತಾ ಇದ್ದಾರೆ, ಜನರಿಗೆ ತಪ್ಪು ಸಂದೇಶ ರವಾನೆ ಆಗಬಾರದು ಅಂತ ತಮ್ಮ ಒತ್ತಡವನ್ನ ಮುಖ್ಯಮಂತ್ರಿಗಳ ಮೇಲೆ ಹೇರ್ತಾರೆ. ಹೀಗಾಗಿ ಮುಖ್ಯಮಂತ್ರಿಗಳು ಏನನ್ನೂ ಮಾತನಾಡದೆ, ಜಾತಿ ಗಣತಿಗೆ ಸಂಬಂಧಪಟ್ಟಂತೆ ಯಾವ ನಿರ್ಧಾರವನ್ನೂ ಕೈಗೊಳ್ಳದೆ ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ವಿಸ್ತೃತವಾಗಿ ಚರ್ಚೆ ಮಾಡೋಣ ಅಂತ ಅಂದ್ರು. ಅಷ್ಟೇ ಅಲ್ಲ, ನಿಮಗೆ ಏನಾದರೂ ಜಾತಿ ಗಣತಿಗೆ ಸಂಬಂಧಪಟ್ಟಂತ ವಿರೋಧಗಳಿದ್ರೆ ಅದನ್ನ ಲಿಖಿತ ರೂಪದಲ್ಲಿ ಮಂಡಿಸಿ ಅಂತ ಹೇಳಿದ್ರು. ಚಾಮರಾಜನಗರದಲ್ಲಿ ಏಪ್ರಿಲ್ 24ರಂದು ನಡೆಯುವಂತಹ ಸಚಿವ ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ವಿಸ್ತೃತ ಚರ್ಚೆ ಮಾಡೋಣ. ಮೇ 2ಕ್ಕೆ ಬೆಂಗಳೂರಿನಲ್ಲಿ ನಡೆಯುವಂತಹ cabinetmeeting ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಅಂತಿಮ ನಿರ್ಧಾರ ತೆಗೆದುಕೊಳ್ಳೋಣ ಅಂತ ಹೇಳಿದರು. ಅದಾದ ನಂತರ ಸಚಿವರುಗಳು ಹೊರಗಡೆ ಬಂದರು. ಏನಾಯ್ತು ಸರ್ ಮೀಟಿಂಗ್ ಅಲ್ಲಿ ಅಂದಾಗ, ಇಲ್ಲ, cabinetmeeting ಮುಂದೂಡಲಾಗಿದೆ, ಈ ಸಭೆಯಲ್ಲಿ ಯಾವುದೇ ರೀತಿಯಾದಂಥ ತೀರ್ಮಾನವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ, ಮುಂದಿನ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಳ್ತಾರಂತೆ ಅಂತ ಹೇಳಿದ್ರು. ಅದರಲ್ಲೂ ಮುನಿಯಪ್ಪನವರು ಎಲ್ಲರನ್ನೂ ಒಪ್ಪಿಸಿ, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಯಾವುದೇ ರೀತಿಯಾದಂತಹ ವಿರುದ್ಧ ಮತ್ತು ಯಾವುದೇ ರೀತಿಯಾದಂತಹ ವಿರೋಧ ಇಲ್ಲದೆ ನಾವು ಈ ಜಾತಿ ಗಣತಿಯನ್ನ ಅಂಗೀಕರಿಸ್ತೀವಿ. ಒಂದು ಮೀಟಿಂಗ್ ಆಗ್ಬೋದು, ಎರಡು ಮೀಟಿಂಗ್ ಆಗ್ಬೋದು, ಹೇಳಕ್ಕಾಗಲ್ಲ, ಯಾಕೆಂದ್ರೆ ಎಲ್ಲರನ್ನೂ ಒಪ್ಪಿಸಬೇಕು ಅನ್ನೋ ಟೋನಲ್ಲಿ ಮುನಿಯಪ್ಪ ಅವರು ಹೇಳಿದ್ದು ನೋಡಿದರೆ ಎಲ್ಲರನ್ನೂ ಒಪ್ಪಿಸುವ ಕಾರ್ಯ ನಡೆಯುತ್ತದೆ ಏನೋ ಗೊತ್ತಿಲ್ಲ. ಬಟ್ ಒಂದಂತೂ ಸತ್ಯ, ಇವತ್ತು ಸಿದ್ದರಾಮಯ್ಯನವರಿಗೆ ಸಂಪುಟ ಸಭೆಯಲ್ಲಿ ಎದುರಾದಂತಹ ಒತ್ತಡ ಮತ್ತು ವಿರೋಧ ಅವರು ತಡ್ಕೊಳಕ್ಕಾಗಿಲ್ಲ ಅಂತ ಅನ್ನಿಸುತ್ತೆ. ಅದಕ್ಕೆ ಅವರು ಚೆನ್ನಾಗಿ ಪ್ರಿಪೇರ್ ಆಗೇ ಹೋಗಿದ್ರು. ಯಾಕೆಂದ್ರೆ ಅವ್ರಿಗೆ ಗೊತ್ತು ಸಿದ್ದರಾಮಯ್ಯನವ್ರಿಗೆ ಈ ವಿಚಾರ ಯಾವತ್ತಿದ್ರೂ ಕೂಡ ದೊಡ್ಡ ಬಿರುಗಾಳಿ ಬೀಸುವಂಥದ್ದು, ಅದನ್ನು ಎದುರಿಸೋದಕ್ಕೆ ನಾನು ರೆಡಿ ಆಗಬೇಕು ಅಂತ ರೆಡಿಯಾಗೇ ಬಂದಿದ್ರು. ಇವತ್ತು ಸಭೆಯಲ್ಲಿ ಇಷ್ಟು ದೊಡ್ಡ ಮಟ್ಟದ ಏಕಧ್ವನಿಯ ವಿರೋಧ ವ್ಯಕ್ತವಾಗುತ್ತಿದ್ದಂತೆಯೇ ಮುಂದಿನ ಸಂಪುಟ ಸಭೆಯಲ್ಲಿ ನಾವು ತೀರ್ಮಾನ ತೆಗೆದುಕೊಳ್ಳೋಣ ಅಂತ ಜಾರಿಕೊಂಡರು. ಇದು ಜಾಣ ನಡೆಯೋ ಅಥವಾ ಇದು ನಿರೀಕ್ಷಿತ ನಡೆಯೋ ಗೊತ್ತಿಲ್ಲ. ಒಂದಂತೂ ಸತ್ಯ, ಸಿದ್ದರಾಮಯ್ಯನವರು ಜಾತಿ ಗಣತಿಯ ವಿಚಾರದಲ್ಲಿ ಸಕ್ಸಸ್ ಆಗಿದ್ದಾರೆ. ಯಾಕೆ ಎಂದರೆ ಅವರಿಗೆ ಬೇಕಾಗಿದ್ದದ್ದು ಇಡೀ ವಿಚಾರ ಡೈವರ್ಟ್ ಆಗಬೇಕಾಗಿತ್ತು, ಹಗರಣಗಳ ವಿಚಾರ ಡೈವರ್ಟ್ ಆಗಬೇಕಾಗಿತ್ತು, ತನ್ನ ಸರ್ಕಾರದ ಆಡಳಿತದ ವೈಫಲ್ಯ ಡೈವರ್ಟ್ ಆಗಬೇಕಾಗಿತ್ತು, ಸಾಲು ಸಾಲು ಮಂತ್ರಿಗಳ ಮೇಲೆ ಬರ್ತಾ ಇರುವಂತಹ ಆಪಾದನೆಗಳು ಡೈವರ್ಟ್ ಆಗಬೇಕಾಗಿತ್ತು, ರಾಜ್ಯದಲ್ಲಿ ಬೆಲೆ ಏರಿಕೆ ಎನ್ನುವಂತಹ ಸಮಸ್ಯೆಗಳ ಬಗ್ಗೆ ಯಾರು ಮಾತಾಡಬಾರ್ದಾಗಿತ್ತು. ಹೀಗಾಗಿ ಜಾತಿ ಗಣತಿ ಅನ್ನುವಂತಹ ವಿಚಾರದಲ್ಲಿ ಹಲವು ಪ್ರಮುಖ ಅಂಶಗಳನ್ನು ಸೋರಿಕೆ ಮಾಡುವ ಮೂಲಕ ರಾಜ್ಯದ ಎಲ್ಲರ ಚಿತ್ತ ಜಾತಿ ಗಣತಿಯತ್ತ ಅವರು ತೆಗೆದುಕೊಂಡು ಬಂದರು. ಆ ಮೂಲಕ ರಾಜ್ಯ ಎದುರಿಸುತ್ತಿರುವಂತಹ ನಿಜವಾದ ಸಮಸ್ಯೆಗಳು ಹಿಂದಕ್ಕೆ ಸರಿದವು. ಅಷ್ಟರ ಮಟ್ಟಿಗೆ ಸಿದ್ದರಾಮಯ್ಯನವರು ಸಕ್ಸಸ್ ಆಗಿದ್ದಾರೆ. ಎಲ್ಲರೂ ಕಾಯ್ತಾ ಇದ್ದದ್ದು ಜಾತಿ ಗಣತಿ ವಿಚಾರದಲ್ಲಿ ಏನ್ ತೀರ್ಮಾನ ತಗೊಳ್ತಾರೆ ಅಂತ. ಬಟ್ ಎಲ್ಲರಿಗೂ ಗೊತ್ತಿತ್ತು ಇದರಲ್ಲಿ ಇವ್ರು ಏನೂ ತೀರ್ಮಾನ ತೆಗೆದುಕೊಳ್ಳಲ್ಲ, ಇದು ಜಸ್ಟ್ ಟೈಮ್ ಪಾಸ್. ಈಗಿರುವಂತಹ ಸಂದಿಗ್ಧ ಪರಿಸ್ಥಿತಿಯಿಂದ ಹೊರಗಡೆ ಬರೋದಕ್ಕೆ ಹಿಡಿದಂತಹ ಒಂದು ಅಸ್ತ್ರ. ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡ್ರೆ 100 ವರ್ಷ ಆಯುಷ್ಯು ಅನ್ನೋ ಥರ ಈಗ ಕುರ್ಚಿ ಬದಲಾವಣೆಯ ಈ ಬಿಸಿಯಿಂದ ತಪ್ಪಿಸಿಕೊಳ್ಳೋದಕ್ಕೆ ತಂದಂತಹ ಬ್ರಹ್ಮಾಸ್ತ್ರ ಜಾತಿ ಗಣತಿ, ಅದರಲ್ಲಿ ಸಿದ್ದರಾಮಯ್ಯನವರು ಸಕ್ಸಸ್ ಆಗಿದ್ದಾರೆ. ದೇವರಾಜ್ ಅರಸು ಅವರ 7 ವರ್ಷ 238 ದಿನಗಳ ಮುಖ್ಯಮಂತ್ರಿಯಾಗಿ ಅತಿ ಹೆಚ್ಚು ಅವಧಿ ಸೇವೆ ಸಲ್ಲಿಸಿದವರ ಪಟ್ಟಿಯಲ್ಲಿ ಏನು ಮುಂಚೂಣಿಯಲ್ಲಿದ್ದಾರೆ ದೇವರಾಜ್ ಅರಸು ಅವರು. ಅವರ ರೆಕಾರ್ಡನ್ನು ಬ್ರೇಕ್ ಮಾಡಬೇಕು ಅಂದರೆ ಸಿದ್ದರಾಮಯ್ಯನವರು ಜನವರಿವರೆಗೂ ಕುರ್ಚಿನ ಉಳಿಸ್ಕೋಬೇಕು, 2026 ಜನವರಿಯವರೆಗೆ. ತಾನು ಅರಸರಂತೆ ಅಹಿಂದ ನಾಯಕ ಅಂತ ಹೇಳಿಕೊಳ್ಳುವ ಸಿದ್ದರಾಮಯ್ಯನವರಿಗೆ ಆ ಮಹತ್ವಾಕಾಂಕ್ಷೆ ಇದ್ದಂಗೆ ಕಾಣ್ತಾ ಇದೆ. ಅರಸು ಅವ್ರ ರೆಕಾರ್ಡನ್ನು ಒಂದಿನಾದ್ರೂ ನಾನು ಬ್ರೇಕ್ ಮಾಡಬೇಕು, 7 ವರ್ಷ 239 ದಿನ ಆದರೂ ನಾನು ಸರ್ವ್ ಮಾಡಿ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಅತಿ ಹೆಚ್ಚು ದಿನಗಳವರೆಗೆ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದಂಥವರು ಸಿದ್ದರಾಮಯ್ಯನವರು ಅಂತ ಅನ್ನಿಸಿಕೊಳ್ಳೋಕೆ, ತಮ್ಮ ಪದವಿಯನ್ನ ಉಳಿಸಿಕೊಳ್ಳೋದಕ್ಕೆ ಒಂದಿಷ್ಟು ಸಕ್ಸಸ್ ಆಗಿದ್ದಾರೆ ಅಂತ ಹೇಳಬಹುದು. ಜಾತಿ ಗಣತಿ ಪ್ಯೂರ್ಲಿ ಪೊಲಿಟಿಕಲ್ ಗೇಮ್, ಅದರಲ್ಲಿ ಸಿದ್ದರಾಮಯ್ಯನವರು ಸಕ್ಸಸ್ ಆಗಿದ್ದಾರೆ.